ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಬರೀ ಒಂದು ಎರಡು ಲಕ್ಷ ಎಂಬತ್ತು ಸಾವಿರ ಬಜೆಟಲ್ಲಿ ಅದರಲ್ಲೂ ಸ್ವಲ್ಪ ಹೆಚ್ಚು ಕಡಿಮೆ ಆಗೋಂಥ ಒಂದು ಗಾಡಿ ಸೇರಿ ಬಂದಿದೆ, Maruthi Swift. ತುಂಬ ಜನ ಹುಡುಕ್ತಿರ್ತಾರೆ ವೀಕ್ಷಕರೇ. ಹಾಗಾಗಿ ಈ ಗಾಡಿನ ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ ವೀಕ್ಷಕರೇ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಇನ್ಸ್ಟಾಗ್ರಾಮಲ್ಲಿ ಈ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ವೀಕ್ಷಕರೇ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ಯೂಟ್ಯೂಬಿಗೆ ಬಂದುಬಿಟ್ಟು Raj F O R T Fort City, Raj Fort City ಅಂತೇಳಿ ಸರ್ಚ್ ಮಾಡಿದರೆ ನಮ್ಮ ಯೂಟ್ಯೂಬ್ ಚಾನಲ್ ಸಿಗುತ್ತೆ. ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವ್ರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಆದಷ್ಟು ಪೂರ್ತಿ ಕೇಳಿಸ್ಕೊಳ್ಳಿ ವೀಕ್ಷಕರೇ.
ಅಲ್ಲ.
ಹಾಂ ಸರ್, ಅದೇ ಗಾಡಿ ಇದನ್ನು ಹಾಕಬೇಕಿತ್ತು, ಸೇಲ್ಗೆ ಇಟ್ಟಿದ್ವಿ.
ಹ್ಞೂ, ಯಾವುದು swift ವಿ ಎಕ್ಸ್ ಐಯಾ?
ಹಾಂ ಹೌದು sir.
Petrol engine?
Petrol engine.
Okay, ಯಾವ್ದು ಮಾಡಲು ಸರ್ ಅದು?
Two thousand nine model sir.
ಒಂಬತ್ತು ಮಾಡಲು?
ಹಾಂ, ಒಂಬತ್ತು ಮಾಡಲು. ಈಗ ಮೊನ್ನೆ ರೀಸೆಂಟಾಗಿ ಎಫ್ ಸಿ ಮಾಡಿಸ್ದೆ. ಒಂದು ವರ್ಷದ್ದು ಲ್ಯಾಪ್ಸ್ ಆಗಿತ್ತು, ಅದೆಲ್ಲ ಪೆನಾಲ್ಟಿ ಎಲ್ಲ ಕಟ್ಟಿ ಎಲ್ಲ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡಿದ್ದೀನಿ ಗಾಡಿಗೆ.
ಹ್ಞೂ ಹ್ಞೂ ಓಕೆ.
ಇನ್ಸೂರೆನ್ಸು ಡಾಕ್ಯುಮೆಂಟ್ಗೆ ಖರ್ಚು ಮಾಡಿರೋದು. ಗಾಡಿ ತೊಗೊಂಡಾಗಲೂ ಗನ್ನು, ಇವಾಗಲೂ ಗನ್ನು ಹಂಗೆ ಇದೆ.
ಹ್ಞೂ ಹ್ಞೂ ಓನರ್ ಎಷ್ಟಾಯ್ತು ಸರ್?
ಹ್ಞೂ. ಹಾಂ, ನಾಲ್ಕನೇ ಓನರ್ ಸರ್. ನಾನು ಮೂರನೇ ಓನರು.
ಹ್ಞೂ, ತೊಗೊಂಡ್ರೆ ನಾಲ್ಕು.
ನಾಲ್ಕು ತೊಗೊಂಡ್ರೆ ನಾಲ್ಕು.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಗಾಡಿ ಬಂದುಬಿಟ್ಟು ಸರ್, ಒಂದು ನಿಮಿಷ, ಗಾಡಿ ಆನ್ ಮಾಡ್ತಾ ಇದ್ದೀನಿ, ಫೋಟೋ ಇದೆ.
ಹ್ಞೂ
ಒಂದು ಲಕ್ಷದ ಹತ್ತೊಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತು.
ಓಕೆ.
ಹ್ಞೂ.
ಗಾಡಿಯಲ್ಲಿ ಟೈರ್ ಹೆಂಗಿದಾವೆ ಸರ್?
ಗಾಡಿ ಹಿಂದೆಗಡೆದು ಟೈರು ಮುಕ್ಕಾಲು ಭಾಗ ಚೆನ್ನಾಗಿದೆ, ಮುಂದೆಗಡೆದು ಸ್ವಲ್ಪ ಬಾಲ್ಡಾಗಿದೆ.
ಹ್ಞೂ.
ಹಾಂ, ಸೊ ಆಗಿದೆ.
ಸ್ಟೆಪ್ನಿ
ಈಗ ಅದನ್ನೇ ಸ್ವಲ್ಪ ಟೈರ್ ಚೇಂಜ್ ಮಾಡೋಕ್ಕೆ ನೋಡ್ತಾ ಇದ್ದೀವಿ.
ಸ್ಟೆಪ್ನಿ ಎಲ್ಲ ಐತಾ?
ಹಾಂ, ಸ್ಟೆಪ್ನಿ ಎಲ್ಲ ಇದೆ ಸರ್. ಸ್ಟೆಪ್ ಸ್ಟೆಪ್ನಿ ಸೂಪರ್ ಆಗಿದೆ, ಹೊಸ ಸ್ಟೆಪ್ನಿ ಹಂಗೆ ಇದೆ.
ಓಕೆ. ಹ್ಞೂ.
ಯೂಸ್ ಆಗಿಲ್ಲ.
ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆ ಸರ್?
ಸರ್ ಹೌದು ಸರ್, ಒರಿಜಿನಲ್ ಹೇಗಿದೆ ಆಗಿದೆ, ಒರಿಜಿನಲ್ ಪೇಂಟೆ ಎಲ್ಲ ಗಾಡಿ.
ಏನಾದ್ರು ಟಿಂಕರಿಂಗ್ ಕೆಲಸ?
ಏನು ಆ ಥರ ಯಾವುದು ಮಾಡಿಸಿಲ್ಲ ಸರ್.
ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ?
ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ಏನಿಲ್ಲ ಸರ್. ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಇದರಲ್ಲಿ ಗಾಡೀಲಿ? ಹಾಂ, ಯಾವುದಿಲ್ಲ ಸರ್.
ಹ್ಞೂ.
ಹ್ಞೂ.
ಓಕೆ, ಈಗ ಎಲ್ಲ ವರ್ಕಿಂಗ್ ಇದಾವಲ್ಲ, A C, power steering, power window?
ಎಲ್ಲ ವರ್ಕಿಂಗ್ ಇದೆ ಸರ್.
ಹ್ಞೂ.
ಹ್ಞೂ.
ಗಾಡಿ ಮೇಲೆ ಲೋನು ಫೈನು ಆ ಥರ ಏನಾದರೂ?
ಯಾವುದೂ ಇಲ್ಲ ಸರ್.
ಓಕೆ.
ಗಾಡಿ ಮೇಲೆ ಲೋನು ಫೈನು ಯಾವುದೂ ಇಲ್ಲ.
ಓಕೆ ಸರ್, ಈಗ ಗಾಡಿ ಇರೋದೆಲ್ಲಿ ಸರ್ ಇದು?
ಗಾಡಿ ಇರೋದು ಬಂದ್ಬಿಟ್ಟು ಕೆಂಪೇಗೌಡ ನಗರ ಸರ್.
ಬೆಂಗಳೂರಾ?
ಹಾಂ, ಬೆಂಗಳೂರು ಕೆಂಪೇಗೌಡ ನಗರ, ಸುಂಕದಕಟ್ಟೆ ಹತ್ರ.
ಹ್ಞೂ, ಏನು ಹೇಳ್ತೀರಾ ಗಾಡಿ ರೇಟು?
ಹ್ಞೂ. ಗಾಡಿ ರೇಟ್ ಎರಡು ಎಂಬತ್ತು ಹೇಳ್ತೀವಿ ಸರ್, ಹೆಚ್ಚು ಕಮ್ಮಿ ಆಗುತ್ತೆ.
ಎರಡು ಎಂಬತ್ತು?
ಹಾಂ.
ನೋಡಿ ಕಮ್ಮಿ ಮಾಡಿ ಸರ್, ಒಂಬತ್ತು ಮಾಡಲು.
ಸರ್, ಅದೇ ಹೆಚ್ಚು ಕಮ್ಮಿ ಆಗುತ್ತೆ. ನಾನು ಏನು ಒಂದೇ ರೇಟ್ ಫಿಕ್ಸೆಡ್ ಹೇಳ್ತಾ ಇಲ್ಲ.
ಹ್ಞೂ.
ಗಾಡಿ ನೋಡಿ ಚೆಕ್ ಮಾಡಿ ಕೊಡ್ತಾ ಇರೋದೆ.
ಹ್ಞೂ ಹ್ಞೂ.
ಹೆಚ್ಚು ಕಮ್ಮಿ ಕೊಡೋದು. ಯಾಕೆ ನಮ್ಗೊಂದು ಸ್ವಲ್ಪ ಯಾವುದೋ ಸ್ವಲ್ಪ ಅಮೌಂಟ್ ಸಮಸ್ಯೆ ಇತ್ತು, ಹಾಗಾಗಿ ಕೊಡ್ತಾ ಇದ್ದೀವಿ.
ಓಕೆ ಕಾನ್ ಕಾನ್ ಹ್ಞೂ.
ಮನೆ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀವಿ, ಹಂಗಾಗಿ ಸ್ವಲ್ಪ ಅಮೌಂಟ್ ಬೇಕು, ಕೊಡ್ತಾ ಇದ್ದೀವಿ ಅಷ್ಟೇ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿರಲಾ ಸರ್?
ಹಾಂ, ಇದೇ ನಂಬರ್ ಹಾಕಿ ಸರ್ ಇದನ್ನೇ.
ಸರಿ ಸರ್, ಓಕೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರೋಂಥವ್ರಿಗೆ ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕಾಣಿಸೋದಿಲ್ಲ ವೀಕ್ಷಕರೇ. ನೀವೇನು ಮಾಡ್ಬೇಕಂದ್ರೆ ಯೂಟ್ಯೂಬಿಗೆ ಬಂದುಬಿಟ್ಟು Raj F O R T Fort City, Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ನ ಸರ್ಚ್ ಮಾಡಿದರೆ ನಿಮಗೆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನೀವು ಕಾಲ್ ಮಾಡೋ ಅವಶ್ಯಕತೆ ಏನಿರೋದಿಲ್ಲ. ಅಂದರೆ ಈ ನಂಬರ್ಗೆ ಕನ್ಫ್ಯೂಸ್ ಆಗಿ ಕಾಲ್ ಮಾಡಬೇಡಿ. ಇದು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನೀವು ಕಾಲ್ ಮಾಡಿದರೆ ನಾವು ರಿಸೀವ್ ಮಾಡಲ್ಲ ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರ್ಗೆ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಆದಷ್ಟು ಬೇಗನೂ ಸೇಲ್ ಆಗುತ್ತೆ ಅಂತ ಹೇಳ್ಬೋದು. ಯಾರಾದರೂ ಒಂದು swift ಹುಡುಕ್ತಿದ್ರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡೋದನ್ನು ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಕೂಡ.